ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ. ಇವತ್ತು ಒಂದು ಕಥೆನ ತೊಗೊಂಡ್ಬಂದಿದ್ದೀನಿ ನಿಮ್ಮ ಜೊತೆ. ಆ ಕತೆ ಪೂರ್ತಿಯಾಗಿ ಗಮನವಿಟ್ಟು ಕೇಳಿಸ್ಕೊಂಡು ಕೊನೆಯಲ್ಲಿ ಈ ಕತೆ ಯಾರು ಅಂತ ನೀವೇ ನನಗೆ ಹೇಳಬೇಕು, ಓಕೆನಾ? ಸೊ ತಡ ಮಾಡೋದು ಬೇಡ, ಕಥೆನ ಶುರು ಮಾಡ್ತೀನಿ. ಹೀಗೊಂದು ಊರಲ್ಲಿ ಒಬ್ಬ ರೈತ ಇರ್ತಾನೆ. ಆ ರೈತನ ಹತ್ರ ಒಂದು ಕತ್ತೆ ಇರುತ್ತೆ. ಆ ಕತ್ತೆಗೆ ಏನೋ ಕಾಯಿಲೆ ಇದೆ, ಇನ್ನೇನು ಸತ್ತು ಹೋಗುತ್ತೆ ಅಂತ ಗೊತ್ತಾದಾಗ ಅವನೇನು ಮಾಡ್ತಾನೆ ಅಂದರೆ ಮಾರ್ಕೆಟಿಗೆ ಬಂದು ಆ ಕತ್ತೆನ ಮಾರಬೇಕು ಅಂತ ತೀರ್ಮಾನ ಮಾಡ್ತಾನೆ. ಕತ್ತೆ ಮಾರಬೇಕು ಅನ್ನೋ ತೀರ್ಮಾನ ಮಾಡಿದಾಗ ಆ ಊರಲ್ಲಿರೋ ಒಬ್ಬ ಜಮೀನ್ದಾರ ಏನು ಮಾಡ್ತಾನೆ, ಆ ಕತ್ತೆನ ಐದು ಸಾವಿರ ರೂಪಾಯಿಗೆ ತಗೋತಾನೆ, ಓಕೆನಾ? ಐದು ಸಾವಿರ ರೂಪಾಯಿಗೆ ತಗೋತಾನೆ. ಅವನಿಗೂ ಕಾಲಕ್ರಮೇಣ ಗೊತ್ತಾಗುತ್ತೆ ಈ ಕತ್ತೆಗೆ ಕಾಯಿಲೆ ಇದೆ, ಇದು ಇನ್ನೇನು ಇರಲ್ಲ, ಸತ್ತು ಹೋಗುತ್ತೆ ಅಂತ. ಆಗ ಜಮೀನ್ದಾರ ಏನು ಮಾಡ್ತಾನೆ ಅಂದರೆ ಉಪಾಯದಿಂದ ಐವತ್ತು ರೂಪಾಯಿಗೆ ಒಂದು ಲಾಟ್ರಿ ಇಡ್ತಾನೆ, ಓಕೆನಾ? ಐವತ್ತೈದು ರೂಪಾಯಿಗೆ ಒಂದು ಲಾಟ್ರಿ ಇಡ್ತಾನೆ. ಇಟ್ಬಿಟ್ಟು ಲಾಟ್ರಿನ ಯಾರು ಗೆಲ್ತಾರೋ ಅವರಿಗೆ ಈ ಕತ್ತೆನ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಊರಲ್ಲಿರೋ ಪ್ರತಿಯೊಬ್ಬರು ಕೂಡ ಬಿಡು ಒಂದು ಐವತ್ತು ರೂಪಾಯಿ ತಾನೇ ಅಂತ ಕಡಿಮೆ ಅಂದರು ಐವತ್ತು ಸಾವಿರ ಜನ ಕತ್ತೆ ಏನು ಕತ್ತೆನ ಗೆಲ್ಲೋಕ್ಕೋಸ್ಕರ ಆ ಲಾಟ್ರಿನ ತಗೋತಾರೆ. ಆವಾಗ ಅಲ್ಲಿ ಅದೇ ಒಂದು ಊರಲ್ಲಿ ಒಂದು ರೈತನಿಗೆ, ಓಕೆನಾ, ಒಬ್ಬ ರೈತನಿಗೆ ಆ ಲಾಟ್ರಿ ಬರುತ್ತೆ. ಲಾಟ್ರಿ ಬಂದಾಗ ಜಮೀನ್ದಾರ ಆ ಮುದುಕನಿಗೆ ಅಥವಾ ಆ ರೈತನಿಗೆ ಕರೆದು ಹೇಳ್ತಾರೆ, ಕತ್ತೆ ಇನ್ನೇನು ಸತ್ತು ಹೋಗುತ್ತೆ, ಅದಕ್ಕೆ ಕಾಯಿಲೆ ಇದೆ, ಸೊ ಈ ಐವತ್ತು ಕತ್ತೆ ಜೊತೆಗೆ ಈ ಐದು ಸಾವಿರ ರೂಪಾಯಿನೂ ನೀನೇ ಇಟ್ಕೋ ಅಂತ. ಯಾರು ಲಾಟ್ರಿ ತಾಗತ್ತೆ, ಯಾವ ರೈತನಿಗೆ ಲಾಟ್ರಿ ಬರುತ್ತೋ ಆ ಲಾಟ್ರಿ ಜೊತೆ ಆ ಕತ್ತೆ ಪ್ಲಸ್ ಐದು ಸಾವಿರನೂ ಕೊಡ್ತಾನೆ, ಓಕೆನಾ? ಸೊ ಇಲ್ಲಿ ರೈತ ಐದು ಏನು ಐದು ಸಾವಿರ ಕೊಟ್ಟು ಕುದುರೆನ ಕೊಂಡ್ಕೊತಾನೆ. ಹಾಗೆ ಲಾಟ್ರಿ ಗೆದ್ದಿದ್ದಾನೆ ಅಂತ ಕತ್ತೆನ ಕೊಟ್ಬಿಟ್ಟು ಐದು ಸಾವಿರನೂ ಕೊಡ್ತಾನೆ. ಈ ಶ್ರೀಮಂತ ವ್ಯಕ್ತಿ ಅಥವಾ ಒಬ್ಬ ಜಮೀನ್ದಾರ ಇಲ್ಲಿ ಲಾಟ್ರಿನ ಇಟ್ಕೊಂಡು ಗೆದ್ದಿದ್ದೆಷ್ಟು? ಐವತ್ತು ಸಾವಿರ ಗೆದ್ದಿರ್ತಾನೆ. ಅದರಲ್ಲಿ ಐದು ಸಾವಿರ ಕತ್ತೆಗೆ ಬಹುಮಾನ ಅಂತ ಲಾಟ್ರಿ ತೊಗೊಂಡಿದ್ದವರಿಗೂ ಕೊಡ್ತಾನೆ, ಪ್ಲಸ್ ಕತ್ತೆಗೂ ಕೊಡ್ತಾನೆ. ಉಳಿದಿರೋದು ನಲ್ವತ್ತು ಸಾವಿರ ಅಲ್ವಾ? ಸೊ ಒಂದು ಕತ್ತೆಯಿಂದ ಜಮೀನ್ದಾರ ಏನು ಮಾಡ್ತಾನೆ, ನಲ್ವತ್ತು ಸಾವಿರ ರೂಪಾಯಿ ಲಾಭ ಮಾಡ್ಕೋತಾನೆ, ಆಯಿತಾ? ಆಮೇಲೆ ಉಳಿದಿರೋ ಜನ ಏನು ಮಾಡ್ತಾರೆ, ಬಿಡು ಒಂದು ಐವತ್ತು ರೂಪಾಯಿ ತಾನೇ, ಹೋಗ್ಲಿ ಬಿಡು, ನೆಕ್ಸ್ಟ್ ಟೈಮ್ ಗೆದ್ರೆ ಆಯಿತು, ನೆಕ್ಸ್ಟ್ ಟೈಮ್ ನೋಡೋಣ ಬಿಡು ಅನ್ನೋ ಮೈಂಡ್ಸೆಟ್ಟಿಂದ ಅವ್ರು ಕೂಡ ಸುಮ್ಮನಾಗ್ತಾರೆ. ಇಲ್ಲಿ ಜಮೀನ್ದಾರ ತನ್ನ ಉಪಾಯದಿಂದ ನಲ್ವತ್ತು ಸಾವಿರ ರೂಪಾಯಿನ ಪಡ್ಕೊತಾನೆ.
ಈ ಕಡೆ ತಾನು ಲಾಟ್ರಿ ಗೆದ್ದಿದ್ದು ಖುಷಿಗೆ ಅಯ್ಯೋ ಐದು ಸಾವಿರ ರೂಪಾಯಿ ನಾನು ಕತ್ತೆ ಜೊತೆ ನಾನು ಪಡ್ಕೊಂಡೆ ಅನ್ನೋ ಖುಷಿ ಇನ್ನೊಬ್ಬ ರೈತನಿಗಿರುತ್ತೆ. ಇನ್ನು ನಾನು ಕಾಯಿಲೆ ಇರೋ ಒಂದು ಕತ್ತೆನ ಐದು ಸಾವಿರ ರೂಪಾಯಿಗೆ ಮಾರಿಬಿಟ್ಟು ಐದು ಸಾವಿರನ ಲಾಭ ಪಡ್ಕೊಂಡೆ ಅನ್ನೋದು ಇನ್ನೊಬ್ರಿಗೆ ಖುಷಿ ಇರುತ್ತೆ, ಓಕೆನಾ? ಸೊ ಹೀಗಿರಬೇಕಾದ್ರೆ ಅದೆಷ್ಟೋ ಆ್ಯಪ್ಗಳು, ಓಕೆನಾ, ನಾವು ನೋಡ್ತಿರ್ತೀವಿ, ಇತ್ತೀಚೆಗೆ ತುಂಬ ಬಂದಿದೆ, ಯಾವುದು ludo ಆ್ಯಪು, ಝೂಬಿ ಆ್ಯಪು, ಅದು ಇದು ಅಂತ ಅಲ್ವಾ. ಅದೆಷ್ಟೋ ಆ್ಯಪ್ಗಳಲ್ಲಿ ಲಕ್ಷಾಂತರ ರೂಪಾಯಿ ಗೆಲ್ಲೋಕ್ಕೋಸ್ಕರನೇ ಎಷ್ಟೋ ಜನ ಎಷ್ಟೆಷ್ಟೋ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಅಲ್ವಾ. ನಂಬ್ತೀರಾ ಅಲ್ವಾ? ಈ ಏನು ಕ್ರಿಕೆಟ್ಗೋಸ್ಕರ ಬೆಟ್ಟಿಂಗ್ ಆಡೋದು ಅದು ಇದು ಅಂತ ಎಷ್ಟೆಲ್ಲ ದುಡ್ಡುಗಳನ್ನು ಕಳ್ಕೊತಿದ್ದಾರೆ. ಹಾಗಿದ್ರೆ ಈಗ ನೀವೇ ಹೇಳಿ, ಈ ಕತೆ ಯಾರು? ಹ್ಞೂ ಈ ಕಥೆಯ ವಿಶೇಷ ಅಥವಾ ಇದರ ಒಳ ಅರ್ಥ ಏನಪ್ಪ ಅಂತಂದರೆ, ನಾವು ನೀವು ನೋಡಿರೋ ಹಾಗೆ ಅಕ್ಕಪಕ್ಕದ ಮನೆಯವರೇ ಬೇಡ, ನಮ್ಮ ಮನೆಗಳಲ್ಲಿ ನಮ್ಮ ಅಣ್ಣ ತಮ್ಮಂದಿರು, ದೊಡ್ಡಪ್ಪ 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 ಚಿಕ್ಕಪ್ಪಂದಿರು, ಅತ್ತೆ ಮಕ್ಕಳು, ಇನ್ಯಾರು ಅವರು ಇವರು ಅಂತ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಎಷ್ಟೋ ಜನ ಈ ಬೆಟ್ಟಿಂಗು ಅದು ಇದು ಅಂತ ಸಾಲಕ್ಕೆ ಒಳಗಾಗಿ ಎಲ್ಲನೂ ಕಳ್ಕೊಂಡು ಕೊನೆಯಲ್ಲಿ ಅವ್ರ ಪ್ರಾಣನ ಅವರು ತಗೊಳ್ಳುವಂಥ ಸಿಚುವೇಶನಿಗೆ ಬಂದ್ಬಿಟ್ಟಿದ್ದಾರೆ ಅಲ್ವಾ. ಸೊ ಈ ಕತೆ ನಾನು ಅವರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ನಿಮ್ಮ ಸುತ್ತಮುತ್ತ ನಿಮ್ಮ ಇನ್ಯಾರೋ ಆಡ್ತಾ ಇದ್ದಾರೆ ಬಿಡು ನನಗೆ ಯಾಕೆ ಅಂತ ಹೇಳೋದಲ್ಲ, ಈ ಕತೆನ ಒಂದ್ಸಲ ಅವರಿಗೆ ಶೇರ್ ಮಾಡಿ. ಯಾಕೆ ಅಂತಂದರೆ ಅಟ್ಲೀಸ್ಟ್ ಒಂದು ಜೀವನಾದರೂ ಉಳಿಸ್ಬೋದು ಅಲ್ವಾ. ಅವರ ಸಾಲನ ಅಥವಾ ಅವ್ರು ಮಾಡಿರೋದನ್ನು ನಾವು ಏನಂತೀವಿ ತೀರಿಸೋಕ್ಕಾಗದೇ ಇದ್ದರು ಅಟ್ಲೀಸ್ಟ್ ಒಂದು ಜೀವ ಆ ಒಂದು ಈ ಒಂದು ಶೇರಿಂದ ಜೀವನಾದರೂ ಉಳಿಸ್ಬೋದು. ನಾವು ನೀವು ಎಷ್ಟೋ ಕಡೆ ನೋಡಿದ್ದೀವಿ, ಬೆಟ್ಟಿಂಗ್ಸ್ ಆಡಿದರು, ಸಾಲ ಮಾಡಿಕೊಂಡ್ರು, ಸೂಸೈಡ್ ಮಾಡಿಕೊಂಡ್ರು. ಏ ಸಿಕ್ಕಾಪಟ್ಟೆ ಬೆಟ್ಟಿಂಗ್ ಮಾಡ್ತಿದ್ದ, ಅದು ಇದು ಮಾಡ್ತಿದ್ದ, ಸಾಲ ಮಾಡ್ಕೊಂಡ, ಸತ್ತೋಗ್ಬಿಟ್ಟ, ಇದನ್ನೆಲ್ಲ ನಾವು ಕೇಳ್ತಾನೆ ಇದ್ದೀವಲ್ಲ. ಸೊ ಅಂಥವರಿಗೆ ಈ ಕಥೆನ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ ಇವತ್ತು. ಯಾರಿಗೆಲ್ಲ ಈ ಕತೆ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಸುತ್ತಮುತ್ತ ಪ್ರತಿಯೊಂದು ಅಣ್ಣ ತಮ್ಮಂದಿರಿಗೆ, ಚಿಕ್ಕಪ್ಪ ದೊಡ್ಡಪ್ಪಂದಿರಿಗೆ, ಅತ್ತೆ ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ಒಂದು ಫ್ರೆಂಡ್ ಸರ್ಕಲ್ ಯಾರೆಲ್ಲ ಬೆಟ್ ಕಟ್ ಬೆಟ್ ಬೆಟ್ ಕಟ್ಸೋಣವಾ ಬೆಟ್ ಕಟ್ಟೋಣವಾ ಅಂತ ಯಾರೆಲ್ಲ ಹೇಳ್ತಾರೋ ಅವರಿಗೆಲ್ರಿಗೂ ಈ ಒಂದು ಕಥೆನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ. ಎಲ್ರಿಗೂ ನಮಸ್ಕಾರ.